ಇವ್ನು ಹೇಳ್ತಲ್ಲ, ನಾನು ವಕೀಲ್ ಸಾಬ್ ಬಂದ್ಬಿಟ್ಟು ಮಾಡಿ ಈ ಕೆಲ್ಸನ, ಇದು ಏನೂ ನೀನ್ ಮಾಡ್ದೇನೆ ರಿಯಾಕ್ಟ್, ಏ ಅವ್ನ ಆಟೋದವ್ನ ಹಂಗ್ ಬರ್ದ್ಬಿಟ್ಟ ಕಣೋ, ನೀವು ಆಟೋದವ್ರ ಅಂತ ನನ್ ಮಕ್ಳು ಕಣೋ, ಇಂತ ನನ್ ಮಕ್ಳು ಕಣೋ ಅನ್ಕೊಂಡು ಹಿಂಗ್ ಲೈವ್ ಅಲ್ಲಿ ಹೇಳಕ್ ಶುರು ಮಾಡಿದಾಗ ಅದನ್ನ ಕೇಳಿಸ್ಕೊಳ್ಳೋರ್ಗೆ ಏನಂತದೆ, ನಾವ್ ಹಂಗಂದ್ರೆ ನೀನೇನ್ ದೇವ್ರ, ನೀನೇನಾದ್ರೂ ದೇವ್ರಾಗಿದ್ರೆ ಹೌದು ಬಿಡಪ್ಪ, ಭಗವಂತ ನೋಡ್ತಾ ಇದೀವಿ, ನಾವೆಲ್ಲ ಕೈ ಮುಗಿದ್ ಬಿಡೋಣ, ಆ ಭಗವಂತ ಏನ್ ಹೇಳಿದ್ರು ಅದನ್ನ ವೇದವಾಕ್ಯ ಅಂತ ತಗೊಂಡ್ಬಿಡೋದಕ್ಕೆ. ನೀನು ದರ್ಶನ್ ಸರ್ ಅವ್ರ ವಿಚಾರದಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರ ಅಭಿಮಾನಿಗಳು ಹಂಗ್ ಕಾಮೆಂಟ್ ಹಾಕ್ಬಿಟ್ರು ಹಿಂಗ್ ಹಾಕ್ಬಿಟ್ರು ಅನ್ಬಿಟ್ಟು ಇದ್ದಕ್ಕಿದ್ದಂಗೆ ದರ್ಶನ್ ಅವ್ರ ಮೇಲೆ ಬ್ಲಾಸ್ಟ್ ಆಗ್ಬಿಟ್ಟ ದರ್ಶನ್. ಅದಕ್ಕೆ ಸರ್ ಆತನ್ ನಾವ್ ಹೇಳೋದು, ಆತ ಅರೆ ಹುಚ್ಚ ಅವನು ಅಂತ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನೋಡಿ, ಈಗ ಆಟೋ ಡ್ರೈವರ್ಸ್ಗಳು ಈ ರೀತಿ RTO ದಾಳಿಗೆ ತುತ್ತಾದ್ಮೇಲೆ ಎಲ್ಲ ಆಟೋ ಡ್ರೈವರ್ಗಳು ಮೀಟರ್ ಪಾಸಿಂಗ್ ಹೋಗ್ತಾ ಇದ್ದಾರೆ. ಈ ಮೀಟರ್ ಪಾಸಿಂಗ್ ಹೋಗ್ತಾ ಇದ್ರು ಕೂಡ ಆಟೋ ಚಾಲಕರಿಂದ ಮೀಟರ್ ಪಾಸಿಂಗ್ ಮಾಡೋ ಅಂತವ್ರು ವಸೂಲಿಗಿಳಿದಿದ್ದಾರೆ. ಈಗ ಮೀಟರ್ ಪಾಸಿಂಗ್ ಮಾಡೋದಕ್ಕೆ ಆ ಚಿಪ್ಪು ಚೇಂಜ್ ಮಾಡಿ ಆ ಪಾಸಿಂಗ್ ಲೆಟರ್ ಕೊಡೋದಕ್ಕೆ, ಮೌಲ್ಯಮಾಪನ ಇಲಾಖೆ ಲೆಟರ್ ಕೊಡೋದಕ್ಕೆ 300 ರೂಪಾಯಿ ಖರ್ಚಾಗುತ್ತೆ. 600 ಕೊಡು, 1000 ಕೊಡು, 1500 ಕೊಡು ಅಂತೇಳಿ ಆಟೋ ಡ್ರೈವರ್ ಹತ್ರ ಪೀಕ್ತಾ ಇದ್ದಾರೆ. ನೋಡಿ, ಇದ್ರ ಬಗ್ಗೆ ಜಗದೀಶ್ ಮಾತಾಡ್ತಿಲ್ಲ. ಆಟೋ ಡ್ರೈವರ್ ಬಗ್ಗೆ ಮಾತಾಡ್ತಾ ಇದೀಯಾ ನೀನ್, ಇಷ್ಟೆಲ್ಲ ನನ್ನಿಂದನೇ ಆಗೋಯ್ತು ಅಂತಿಲ್ಲಪ್ಪ. ಈ ಬೆಳವಣಿಗೆ ನಡೆದಾದ್ಮೇಲೆ ಆಟೋ ಡ್ರೈವರ್ಗಳು ಸಫರ್ ಆಗ್ತಾ ಇರೋ ಜಾಗ ಇದು ಒಂದು. ಇದಾದ್ಮೇಲೆ ಏನಾಯ್ತು, ನೆಕ್ಸ್ಟ್ ಆಟೋ ಡ್ರೈವರ್ಗಳು ಇದನ್ನ ಮುಗಿಸ್ಕೊಂಡು ಡಿಸ್ಪ್ಲೇ ಕಾರ್ಡ್ಗೆ ಹೋಗ್ತಿದ್ದಾರೆ. ಹಲವಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಡಿಸ್ಪ್ಲೇ ಕಾರ್ಡ್ಗಳನ್ನ ಫ್ರೀಯಾಗಿ ಮಾಡ್ಕೊಡ್ಬೇಕು. ಕೆಲವು ಕಡೆ 200, 300, 500, 600 ರೂಪಾಯಿ ಕೊಟ್ಟಿರುವಂತ ರೀತಿಯ ವಿಚಾರಗಳು ಕೂಡ ಬರ್ತಾ ಇದಾವೆ. ಮತ್ ನೀನ್ ಎಲ್ಲಿ ಪ್ರಶ್ನೆ ಮಾಡ್ತಾ ಇದೀಯಾ? ಅಲ್ಲೂ ಪ್ರಶ್ನೆ ಮಾಡ್ತಿಲ್ಲ. ಎರಡ್ ಕಡೆ ಮುಗೀತು. ಮತ್ತೆ ಮೂರನೇದು, ಇಷ್ಟು ದಿನ ರಿನ್ಯೂವಲ್ಗಳಾಗದೆ ಇರುವಂತ ಆಟೋಗಳು RTO ಮುಂದೆ ಹೋಗಿ ನಿಂತಿದಾವೆ. ಆ RTOದಲ್ಲಿ RTO ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಬ್ರೋಕರ್ಗಳು ದುಡ್ಡು ತಿಂತಾ ಇದಾರೆ, ಆ RTO inspector ದುಡ್ಡು ತಿಂತಾ ಇದಾರೆ. ಎಲ್ಲಿ ನೀನ್ ಅದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ನಾನು ಅಷ್ಟ RTOದಲ್ಲಿ ಗಾಡಿಗಳು ಹಿಡಿದ್ಬಿಟ್ರು, ಇಷ್ಟ RTOದಲ್ಲಿ ಹಿಡಿದ್ಬಿಟ್ರು, ನೋಡ್ದಾ ನಾನು ಹಂಗ್ ಮಾಡ್ಬಿಟ್ಟೆ, ನೋಡ್ದಾ ನಾನು ಹಿಂಗ್ ಮಾಡ್ಬಿಟ್ಟೆ, ಯೋ ಸಂಘಟನೆಯವ್ರುಗಳು ನೀವೇನ್ ಮಾಡ್ತಾ ಇದೀರಾ, ಲೀಡರ್ಗಳು ನೀವೇನ್ ಮಾಡ್ತಾ ಇದೀರಾ ಅಂತ ನೀನ್ ಪಾಯಿಂಟ್ ಔಟ್ ಪಾಯಿಂಟ್ ಔಟ್ ಮಾಡಿ ಲೀಡರ್ಗಳ ಹೆಸರು ಹೇಳೋದಲ್ಲ ದೊಡ್ಡ ವಿಷಯ. ನೀನ್ ಎಲ್ಲಿ ಏನ್ ಸರಿಪಡಿಸ್ಬೇಕೋ ಅದನ್ನ ಏನು ಮಾಡ್ತಾ ಇಲ್ಲ. ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಆಟಗಳು GPS ಹಾಕ್ಸ್ಬಿಡ್ಬೇಕು ಅಂತ ಬೊಗಳ್ತಾನ ಒಂದ್ಸರಿ, ಇನ್ನೊಂದ್ಸರಿ ಇನ್ನೇನೋ ಹೇಳ್ತಾನಪ್ಪ ಅದಕ್ಕೆ GPS ಬಿಟ್ರೆ ಇನ್ನೇನೋ ಒಂದ್ ಹೇಳ್ದ ಮೊನ್ನೆ, ಪೊಲೀಸ್ ವೆರಿಫಿಕೇಶನ್ ಆಗ್ಬಿಡ್ಬೇಕು ಆಟೋ ಡ್ರೈವರ್ಗಳಿಗೆ ಅನ್ನೋ ರೀತಿಲಿ. ಅದೆಲ್ಲ ನಿಯಮಾವಳಿಗಳಿದ್ರೆ ಮಾಡ್ಕೊಂತಾರೆ, ಅದಿಲ್ಲ. ಅದನ್ನ ಮಾಡ್ಬೇಕಾಗಿರೋದು ಯಾರು? ಇವ್ನು ಹೇಳ್ತಲ್ಲ, ನಾನು ವಕೀಲ್ ಸಾಬ್ ಬಂದ್ಬಿಟ್ಟು ಮಾಡಿ ಈ ಕೆಲ್ಸನ, ಇದು ಏನೂ ನೀನ್ ಮಾಡ್ದೇನೆ ಸುಮ್ನೆ ಅದಾಗ್ಬಿಡ್ಬೇಕು ಇದಾಗ್ಬಿಡ್ಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆತನು 1000 ಹರ್ಚ್ಕೊಂಡ್ರು ಏನೂ ಆಗಲ್ಲ, ನಾವು ಕೂಡ 1000 ಹರ್ಚ್ಕೊಂಡ್ರು ಏನೂ ಆಗೋದಿಲ್ಲ. ಸುಮ್ನೆ ಸುಮ್ನೆ ಟಾಕ್ ವಾರ ಆದಾಗ ಆಗ್ತಾ ಇದೆ ಅಷ್ಟೇ. ಅದು ಬಿಟ್ರೆ ಇನ್ನೇನು ಜಗದೀಶ್ಗೂ ಇಲ್ಲಿ ನಮ್ಗಳಿಗೂ ನಡೀತಿರೋ ಬೆಳವಣಿಗೆ ಇನ್ನೇನು ಅಲ್ಲ.
ಸರ್, ಈಗ ಮೊನ್ನೆ ಒಂದು ಅವರು ಒಂದು ಆರೋಪ ಮಾಡಿದ್ದಾರೆ, ಏನಪ್ಪಾ ಅಂದ್ರೆ ಆಟೋದವರು ಕನ್ನಡ ಭಾಷೆನ ದುರ್ಬಳಕೆ ಮಾಡ್ಕೊತಿದ್ದಾರೆ.
ಓಕೆ
ಸೊ ಯಾವ ರೀತಿ ಅಂತಂದ್ರೆ ಮಾತಾಡೋ ಭಾಷೆ ಬಂದು ಅಮ್ಮನ ಅಕ್ಕನ್ ಗಾಂಡು ಈ ತರ ಕಸ್ಟಮರ್ಗಳ ಹತ್ರ ಬಿಹೇವ್ ಮಾಡ್ತಾರೆ, ಮತ್ತೆ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ, ಅಲ್ಲಿ ಕನ್ನಡ ಮಾತನಾಡಿ ಅಂತ ಈ ತರ ಮಾಡ್ತಾರೆ. ಸೊ ಈ ರೀತಿ ದುರ್ಬಳಕೆ ಮಾಡ್ತಿದ್ದಾರೆ ಕನ್ನಡ ಭಾಷೆನ ಅಂತ ಒಂದು ಆರೋಪ ಮಾಡ್ತಿದ್ದಾರೆ.
ಸರ್, ಯಾವುದೇ ಒಬ್ಬ ಆಟೋ ಚಾಲಕ ಇನ್ನೊಬ್ಬನ ಎದುರುಗಡೆ ಆ ತರ ರೂಢವಾಗಿ ಮಾತಾಡ್ಬೇಕು ಅಂದ್ರೆ ಆ ರೀತಿಯಲ್ಲಿ ರಿಯಾಕ್ಷನ್ ಬರೋದು ಇಂಪಾರ್ಟೆಂಟ್ ಇರುತ್ತೆ. ಈಗ ಪ್ರಯಾಣಿಕರು ಸೋಗಲ್ ಬರೋವಂಥವ್ರು 100ರಲ್ಲಿ 50% ಒಳ್ಳೆಯವರು ಇದ್ದಾರೆ, 100ರಲ್ಲಿ 50% ಕೆಟ್ಟವರು ಕೂಡ ಇದ್ದಾರೆ. ಇತ್ತೀಚೆಗೆ ಒಬ್ರು ಪೊಲೀಸ್ ಆಫೀಸರ್ ಮಾತಾಡ್ತಾ ಇದ್ರು, ಆಟೋ ಚಾಲಕರುಗಳು ಪ್ರಾಮಾಣಿಕತೆ ಬಗ್ಗೆ ಮಾತಾಡಿದ್ರು. ಅದೇ ರೀತಿಲಿ ಆ ಪ್ರಾಮಾಣಿಕತೆಯಲ್ಲಿ ಏನೋ ಒಂದು ತಪ್ಪು ಕಂಡು ಬಂದ್ಬಿಡ್ತು ಅಂದಾಗ ನಮ್ಮ ಪೊಲೀಸ್ನವರು ಆಟೋದವ್ರನ್ನೇ ಬೈದು ಬಿಡ್ತಾರೆ ಅನ್ನೋ ರೀತಿಲಿ ಒಬ್ರು ಆಫೀಸರ್ ಹೇಳಿದ್ರು. ಹಂಗೆ 50 ಜನ ಒಳ್ಳೆ ಪ್ರಯಾಣಿಕರುಗಳು ಬಂದ್ರೆ 50 ಜನ ಜೊತೆ ಕಿತ್ತಾಡಿರಲ್ಲ, ಇನ್ 50 ಜನ ರೂಢಾಗಿ ನಡ್ಕೊಳ್ಳೋರು ಬರ್ತಾರೆ. ಆ ರೂಢಾಗಿ ನಡ್ಕೊಳ್ಳೋರು ಬರೋ ಜೊತೆಗೆ ಎಷ್ಟು ತಾಳ್ಮೆಯಿಂದ ಇರ್ತಾರೋ ಇರ್ತಾರೆ. ಅವ್ರ ವರ್ತನೆ ಮಿತಿಮೀರೋದಾಗ ಅವರು ಕೂಡ ರಿಯಾಕ್ಟ್ ಮಾಡ್ತಾರೆ. ಆಗ ಆ ಪದಗಳು ನೋಡಿ ಸರ್, ಇದು ಶ್ರಮಿಕರ ವರ್ಗ, ಅದರಲ್ಲೂ ಆಟೋ ಫೀಲ್ಡು, ಈ ಡ್ರೈವಿಂಗ್ ಫೀಲ್ಡ್ ಇದೆಯಲ್ಲ, ಇದರಲ್ಲಿ ಆಯಾ ಹಂತದಲ್ಲಿರುವಂತ ಡ್ರೈವರ್ಗಳು ಲ್ಯಾಂಗ್ವೇಜ್ಗಳೇ ಡಿಫ್ರೆಂಟು. ಅದು ಏನು ಮಾಡಕ್ ಬರೋದಿಲ್ಲ. ಯಾಕೆಂದ್ರೆ ಅವರು ನಾಲೆಡ್ಜ್ ಇದು ಮಾತಾಡ್ತಾರೋ ನಾಲೆಡ್ಜ್ ಇಲ್ಲದೆ ಮಾತಾಡ್ತಾರೋ ಅನ್ನೋದಲ್ಲ ವಿಚಾರ. ಯಾಕೆಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬೆಂಗಳೂರು ಅನ್ನೋ ಟ್ರಾಫಿಕ್ ಅಲ್ಲಿ ಪ್ರತಿಯೊಂದು ಏರಿಯಾದಲ್ಲೂ ಗಾಡಿಗಳನ್ನ ಓಡಿಸ್ಕೊಂಡು ಅವ್ರ ಮೈಂಡ್ ಸ್ಟ್ರೆಸ್ ಅಲ್ಲಿ ಅವರು ಅವತ್ತಿನ ದಿನ ಕಳಿಯೋದೇ ಕಷ್ಟ. ಅಂತದ್ರಲ್ಲಿ ಕೆಲವೊಬ್ಬೊಬ್ರು ರೂಢಾಗಿ ನಡ್ಕೊಳ್ಳೋರು ಬಂದಾಗ ಆ ತರ ಬಂದೇ ಬರ್ತವೆ ಸರ್. ಆ ರೀತಿಲಿ ಯಾರಾದ್ರೂ ಅನ್ನಿಸ್ಕೊಂಡವ್ರು ಇದ್ರೆ ಅವ್ರ ಮೇಲೆ ಕೇಸ್ ಮಾಡ್ತಾರೆ, ಅದಕ್ಕೆ ಇಲಾಖೆ ಇದೆ, ಎನ್ಕ್ವೈರಿ ಮಾಡ್ತಾರೆ. ಅವ್ನ್ ತಪ್ಪು ಮಾತಾಡಿದ್ರೆ ಆತನ ಮೇಲೆ ಕ್ರಮ ಆಗ್ತದೆ. ಅದನ್ ಬಿಟ್ಬಿಟ್ಟು ಅವ್ನಾಗ ಮಾತಾಡ್ಬಿಟ್ಟ ಅವ್ನ ಹಂಗ್ ಮಾತಾಡ್ಬಿಟ್ಟ ಅಂದ್ರೆ ತುಂಬಾ ಜನ ಒಳ್ಳೆ ಆಟೋ ಚಾಲಕರಿದ್ದಾರೆ, ಚೈನ್ಗಳು ಸಿಕ್ಕಿದಾವೆ, ಚಿನ್ನದ ಚೈನ್ಗಳು ಅದನ್ನ ವಾಪಸ್ ಕೊಟ್ಟಿರೋರು ಇದಾರೆ, ಕ್ಯಾಶ್ ಸಿಕ್ಕಿದಾವೆ ಅದನ್ನ ವಾಪಸ್ ಕೊಟ್ಟಿರೋರು ಇದಾರೆ, ಮೊಬೈಲ್ಗಳು ಸಿಕ್ಕಿದಾವೆ ವಾಪಸ್ ಕೊಟ್ಟಿರೋರು ಇದಾರೆ, ಯಾರೋ ಆಕ್ಸಿಡೆಂಟ್ ಆಗಿ ಪ್ರಾಣ ಹೋಗ್ತಿದ್ರೆ ಅವ್ರನ್ನ ತಗೊಂಡೋಗಿ ಆಸ್ಪತ್ರೆಗೆ ಸೇರ್ಸಿರೋದಿದಾವೆ. ಅಂತದ್ದು ಸಾವಿರಾರು ಉದಾಹರಣೆಗಳಿದಾವೆ. ಅದು ಕೂಡ ಬೆಳಕಿಗೆ ಬರ್ತಾ ಇರ್ತಾವಲ್ಲ, ಕೆಟ್ಟದ್ ಹೆಂಗ್ ಬೆಳಕಿಗೆ ಬರ್ತದ ಒಳ್ಳೇದು ಕೂಡ ಬೆಳಕಿಗೆ ಬರ್ತಾ ಇರ್ತದೆ. ಆತ ಪಾಯಿಂಟ್ ಔಟ್ ಮಾಡಿ ಕೆಟ್ಟದ್ದೇ ಮಾತಾಡ್ಬೇಕು ಅಂದಾಗ ಅವ್ನ ಕಣ್ಣು ಕಾಣೋದೆಲ್ಲ ಕೆಟ್ಟದೆ. ನಾವ್ ಒಳ್ಳೇದು ಕೆಟ್ಟದ್ದು ಎರಡು ನೋಡಿ ಮಾತಾಡ್ಬೇಕಲ್ವಾ? ಹಂಗಾಗಿ ಆಟೋ ಲ್ಯಾಂಗ್ವೇಜ್ ಅವ್ರು ಹಂಗ್ ಮಾತಾಡ್ತಾರೆ ಹಿಂಗ್ ಮಾತಾಡ್ತಾರೆ ಅನ್ನೋದು ಸಹಜ.
ಸರ್, ಈಗ ನೀವಂದ್ರೆ ಆಟೋ ಚಾಲಕರ ಬಗ್ಗೆ ಮಾತಾಡ್ತಾರೆ ಅಂತಲ್ವಾ, ಸೊ ಈ ಆಟೋ ಚಾಲಕರು ಯಾಕೆ ಅವ್ರ ಮೇಲೆ ರೆಸ್ಪಾನ್ಸ್ ಆಗ್ತಿದ್ದಾರೆ ಅಂತ?
ಯಾರ ಮೇಲೆ?
ಈಗ ಲಾಯರ್ ಜಗದೀಶ್ ಅವರು, ಈಗ ಲಾಯರ್ ಜಗದೀಶ್ ಅವರು ಒಂದು ಆರೋಪ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆರೋಪ ಮಾಡಿದ್ಮೇಲೆ ನಿಮ್ಮಲ್ಲಿ ತಪ್ಪು ಮಾಡಿದ್ರೆ ನೀವು ರಿಯಾಕ್ಟ್ ಮಾಡಿದ್ರೆ, ಇಲ್ಲ ನಿಮ್ಮ ಪಾಡಿಗೆ ಕೆಲಸ ಮಾಡಿದ್ರೆ ಯಾಕೆ ಇವ್ರು ರಿಯಾಕ್ಟ್ ಮಾಡ್ತಿದ್ದಾರೆ? ಇವ್ರು ಅವ್ರು ಹೇಳೋದಂದ್ರೆ ಅವ್ರು ರಿಯಾಕ್ಟ್ ಮಾಡ್ತಿರೋದಕ್ಕೆ ನಾನು ರಿಯಾಕ್ಟ್ ಆಗ್ತಿದ್ದೀನಿ ಅನ್ನೋದು.
ಇಲ್ಲ, ಆತ ಹೇಳ್ತಾರ ಸುಳ್ಳು. ಈಗ ಯಾವ್ದೋ ಒಂದ್ ವಿಡಿಯೋದಲ್ಲಿ ಈಗ ನೋಡಿ ಆತ ಏನ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಹಿಂಗ್ ಹೋಗ್ತಾರೆ.
ಲೈವ್ ಹೋದಾಗ ಏನಾಗ್ತಾ ಇರ್ತದೆ, ಆತನ ವಿಚಾರ ಏನಿದೆಯೋ ಆತ ಮಾತಾಡ್ತಾ ಇರ್ತಾನೆ. ಮಾತಾಡೋ ಬರ್ದಲ್ಲಿ ಅವ್ನ್ ಏನ್ ವಿಷಯ ಮಾತಾಡ್ಬೇಕು ಅದಷ್ಟನ್ನ ಹೇಳಿ ಆತ ಲೈವ್ ಎಂಡ್ ಮಾಡ್ಬಿಟ್ರೆ ಮುಗಿದೋಯ್ತು. ಈಗ ನಿಮ್ಗಳಿಗೆ ಚೆನ್ನಾಗ್ ಗೊತ್ತು, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಇರುವಂತವ್ರು, ನಾವು ಲೈವ್ ಹೋಗ್ತೀವೋ ಒಂದ್ ವಿಡಿಯೋ ಅಪ್ಲೋಡ್ ಮಾಡ್ತೀವೋ, ಅಲ್ಲಿ ಫೇಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಕಾಮೆಂಟ್ ಹಾಕುವಂತವ್ರು, ಅವರ ಪ್ರೊಫೈಲ್ಗಳನ್ನ ಲಾಕ್ ಮಾಡ್ಕೊಂಡು ಕಾಮೆಂಟ್
ಏ ಕಡಿಮೆ.
ಅವರ ಪ್ರೊಫೈಲ್ಗಳನ್ನ ಲಾಕ್ ಮಾಡ್ಕೊಂಡು ಕಾಮೆಂಟ್ ಮಾಡೋ ಅಂತವ್ರು ಸಾವಿರಾರು ಜನ ಇದ್ದಾರೆ. ಈಗ ಅವ್ರದ್ದು ಫೇಸ್ಬುಕ್ ಲೈವ್ ಹೋಗ್ತಿದ್ದಂಗೆನೆ ಅಲ್ಲಿ ಯಾರೋ ಒಬ್ಬ ಬಂದು ಕಾಮೆಂಟ್ ಹೊಡಿತಾನೆ. ಯಾರು ಹೊಡಿತಾನೆ? ಅಲ್ಲಿ ಕಾಮೆಂಟ್ ಹೊಡಿಯೋರು ಇಂಥವ್ರೆ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಇವನ್ ಫೇಸ್ಬುಕ್ ಕಂಡಿಡ್ದಿರೋ, ಯೂಟ್ಯೂಬ್ ಕಂಡಿಡಿದವ್ರಿಗೂ ಕೂಡ ಗೊತ್ತಿರಲ್ಲ ಅಲ್ಲಿ ಕಾಮೆಂಟ್ ಹೊಡಿಯೋನು. ಈಗ ಅಲ್ಲಿ ಕಾಮೆಂಟ್ ಹೊಡಿಯೋನು ಬೇಕು ಅಂತಾನೆ ಪ್ರಮೋಕ್ ಆಗೋ ತರ ಬರ್ದಾಕ್ತಾನೆ. ಅವಾಗ ಅಲ್ಲಿ ಬರ್ದಾಕಿಷ್ಟಕ್ನ ಈತ ಲೈವ್ ಮಾಡ್ತಿರ್ಬೇಕಾದ್ರೆ ಆ ಸಬ್ಜೆಕ್ಟ್ ಎಂಡ್ ಮಾಡ್ಬಿಟ್ರೆ ಸಮಸ್ಯೆ ಬರಲ್ಲ. ಅಲ್ಲಿ ಕಾಮೆಂಟ್ ಓದ್ಬಿಡೋದು, ಆ ಓದಿಷ್ಟಕ್ನ ಇಮ್ಮಿಡಿಯೇಟ್ಲಿ ರಿಯಾಕ್ಟ್, ಏ ಅವ್ನ ಆಟೋದವ್ನ ಹಂಗ್ ಬರ್ದ್ಬಿಟ್ಟ ಕಣೋ, ನೀವು ಆಟೋದವ್ರ ಅಂತ ನನ್ ಮಕ್ಳು ಕಣೋ, ಇಂತ ನನ್ ಮಕ್ಳು ಕಣೋ ಅನ್ಕೊಂಡು ಹಿಂಗ್ ಲೈವ್ ಅಲ್ಲಿ ಹೇಳಕ್ ಶುರು ಮಾಡಿದಾಗ ಅದನ್ನ ಕೇಳಿಸ್ಕೊಳ್ಳೋರ್ಗೆ ಏನಂತದೆ, ನಾವ್ ಯಾರು ಕಾಮೆಂಟ್ ಹೊಡೆದಿಲ್ಲ, ಅಲ್ಲಿ ಹೊಡೆದಿರೋನ್ ಯಾರು, ಅವನ್ನ ಪರ್ಸನಲ್ ಆಗಿ ಈತ ಮಾತಾಡಿದ್ರೆ ಅದೊಂಥರ. ಅದನ್ ಬಿಟ್ಟು ಆಟೋದವ್ರು ಅಂತದವ್ರು ಇಂಥದವ್ರು ಅಂದಾಗ ಯಾರೇ ಆದ್ರೂ ಸರಿ ಸರ್ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಈಗ ಈತನ ವಿಷಯನೇ ತಗೊಳ್ಳಿ, ಈಗ ಈತನ ಬಗ್ಗೆ ನಾವೇನಾದ್ರೂ ಮಾತಾಡಿಷ್ಟಕ್ನ ನಮ್ ಬಗ್ಗೆ ಮಾತಾಡ್ಬಿಟ್ರು ಅಂತ ಹೇಳಿ ಮಾತಾಡ್ತಾನೆ. ಇಲ್ಲ ಬೇಡ ಅಪ್ಪ, ಈತ ಯಾರ್ ಸುದ್ದಿಗೂ ಹೋಗಲ್ವಾ. ಈಗ ಅವ್ರ್ಯಾರೋ ಮಾಜಿ CM Bommai ಅವ್ರ ವಿಷಯ ತಗೊಂತಾರೆ, ಅವ್ರ ಮಕ್ಳ ವಿಷಯ ತಗೊಂತಾರೆ. ಅಷ್ಟೇ ಯಾಕೆ ಸರ್, ರಚಿತಾ ರಾಮ್ ಅವ್ರ ವಿಷಯ ತಗೊಂತಾರೆ. ಏನಿದೆ ನೀನ್ ತಗೊಳ್ಳೋ ಅಂತದ್ ಏನಿದೆ? ನೀನ್ ಆದ್ರೂ ತಗಂತ್ಯ, ನೀನ್ ಆದ್ರೂ ಮಾತಾಡ್ತೀಯ. ನೀನ್ ಮಾತ್ರ ಕಂಡೋರ್ ವಿಷಯಗಳೆಲ್ಲ ತಗೊಂಡು ನಿನ್ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಬೋದು. ನೀನ್ ಮಾತಾಡ್ತಿರೋ ಲೈವ್ ಅಲ್ಲಿ ಯಾವನೋ ಬಂದು ಕಾಮೆಂಟ್ ಹಾಕಿಷ್ಟಕ್ನ ನೀನು ಆತನು ಉಗಿಯೋದ್ ಬಿಟ್ಟು ಆಟೋ ಡ್ರೈವರ್ಸ್ಗಳೇ ಕಾಮೆಂಟ್ ಮಾಡ್ತಾವ್ರೆ, ಆಟೋದವ್ರೆ ಸರಿ ಇಲ್ಲ ಅನ್ನೋ ರೀತಿಲಿ ನಾನ್ ಹಿಂಗ್ ಮಾತಾಡ್ಬೇಕಾದ್ರೆ ಹಿಂಗ್ ಹಾಕ್ಬಿಟ್ರು ಅನ್ಬಿಟ್ರೆ, ಹಂಗಂದ್ರೆ ನೀನೇನ್ ದೇವ್ರ? ನೀನೇನಾದ್ರೂ ದೇವ್ರಾಗಿದ್ರೆ ಹೌದು ಬಿಡಪ್ಪ, ಭಗವಂತನ್ ನೋಡ್ತಾ ಇದೀವಿ, ನಾವೆಲ್ಲ ಕೈ ಮುಗಿದ್ ಬಿಡೋಣ, ಆ ಭಗವಂತ ಏನ್ ಹೇಳಿದ್ರು ಅದನ್ನ ವೇದವಾಕ್ಯ ಅಂತ ತಗೊಂಡ್ಬಿಡೋದಕ್ಕೆ. ನೀನು ಕೂಡ ನಮ್ಮಾಗೆ ನರ್ಮಾನ್ವ, ನೀನು ಕೂಡ ನಿಂದೆ ಆದ ರೀತಿಯಲ್ಲಿ ಹಲವಾರು ಜನನ ನಿಂದನೆ ಮಾಡಿರ್ತೀಯ. ಆ ನಿಂದನೆಗೆ ಒಳಗಾಗಿರೋ ಅಂತವ್ರ ಅನುಯಾಯಿಗಳು ನೀನು ಕಾಮೆಂಟ್ಗಳು ಆತರ ಹಾಕ್ಬೋದು. ಹಂಗ ಹಾಕಿಷ್ಟಕ್ನ ನೀನು ಆಟೋ ಡ್ರೈವರ್ ಹಾಕ್ಬಿಟ್ರು. ಇವನ್ ಇದೇ ತಗೊಳ್ಳಿ ಸರ್, ನಮ್ಮ ಇವರು ಯಾರು ದರ್ಶನ್ ಸರ್ ವಿಚಾರಕ್ಕೆ ಹೋಗ್ಬಿಟ್ಟ ಅಯ್ಯಪ್ಪ. ದರ್ಶನ್ ಸರ್ ಅವ್ರ ವಿಚಾರದಲ್ಲಿ ಮಾತಾಡ್ತಾ ಮಾತಾಡ್ತಾ ಅವ್ರ ಅಭಿಮಾನಿಗಳು ಹಂಗ್ ಕಾಮೆಂಟ್ ಹಾಕ್ಬಿಟ್ರು ಹಿಂಗ್ ಹಾಕ್ಬಿಟ್ರು ಅನ್ಬಿಟ್ಟು ಇದ್ದಕ್ಕಿದ್ದಂಗೆ ದರ್ಶನ್ ಅವ್ರ ಮೇಲೆ ಬ್ಲಾಸ್ಟ್ ಆಗ್ಬಿಟ್ಟ. ದರ್ಶನ್ ಅವ್ರ ಆಸ್ಪತ್ರೆಯಲ್ಲಿ ಮಲಗಿದ್ರು ಕೂಡ ಅವರ ಫಾಲೋವರ್ಸ್ಗಳು ನನ್ಗೆ ಹಿಂಗ್ ಮಾಡ್ತಾವ್ರ ಹಂಗ್ ಮಾಡ್ತಾವ್ರೆ ಅನ್ಕೊಂಡು ಸುಮ್ನೆ ಏನೋ ಒಂದ್ ಸುದ್ದಿ ಮಾತಾಡ್ಬೇಕು ಹಂಗ್ ಮಾತಾಡ್ಕೊಳ ಇವನ್ ತೆವಲ್ಗೆ ಆತ ನಾನ್ ಹಿಂಗ್ ಲೈವ್ ಮಾಡ್ಬೇಕಾದ್ರೆ ಅವ್ರ ಹಿಂಗ್ ಹಾಕ್ಬಿಟ್ರು ನಾನು ಅದಕ್ಕೆ ಮಾತಾಡ್ಬಿಟ್ಟೆ ಅಂದ್ರೆ ಅದು ನಾನ್ ಸಂಸ್ಥಾನ. ಅದಕ್ಕೆ ಸರ್ ಆತನ್ ನಾವ್ ಹೇಳೋದು ಆತ ಅರೆ ಹುಚ್ಚ ಅವನು ಅಂತ.